ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Antarangada Bhavadalegalu kavana sankalana ಸಮಾಜಮುಖಿಯಾಗಿದೆ ಎಂದ ಹಾಸಿಂಪೀರ ವಾಲಿಕಾರ. ಮಡಿವಾಳಮ್ಮ ನಾಡಗೌಡ ರಚಿಸಿದ ಅಂತರಂಗದ ಭಾವದಲೆಗಳು ಕವನ ಸಂಕಲನ ಸಮಾಜಮುಖಿಯಾಗಿದೆ. ಒಬ್ಬ ಕವಿ ಹಲವಾರು ಕವನಗಳನ್ನು ರಚಿಸಿ ಪ್ರಕಟಿಸುವುದಕ್ಕೆ ಕವನ ಸಂಕಲನ ಅಂತ ಕರೀತಾರೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಹಾಸಿಂಪೀರ ವಾಲಿಕಾರ ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇಂದು ತಾಲೂಕಿನ ಬಳಗಾನೂರ ಜಿಎಂಪಿಎಸ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹಾಸಿಂಪೀರ ವಾಲಿಕಾರ ಕವನವನ್ನ ರಚಿಸುವುದು ಕ್ಲಿಷ್ಟಕರ ಸಂಗತಿ. ವಿಶೇಷ ಪ್ರತಿಭೆ ಹಾಗೂ ಆಳವಾದ ಜ್ಞಾನ ಹೊಂದಿರುವ ಕ್ರಿಯಾಶೀಲ ವ್ಯಕ್ತಿತ್ವವುಳ್ಳವರು ಕವನವನ್ನ ರಚಿಸಲು ಸಾಧ್ಯವಾಗುತ್ತೆ. ಈ ಕವನ ಸಂಕಲನ ಒಟ್ಟು ಅರವತ್ನಾಲ್ಕು ಕವಿತೆಗಳನ್ನ ಹೊಂದಿದೆ. ಮಡಿವಾಳಮ್ಮ ನಾಡಗೌಡ ಉತ್ತಮ ಸಾಹಿತಿ ಹಾಗೂ ಶ್ರೇಷ್ಠ ಶಿಕ್ಷಣ ತಜ್ಞರಾಗಿ ಅವರ ಪ್ರತಿಭೆಯನ್ನ ಅನಾವರಣಗೊಳಿಸುತ್ತಿರುವುದು ಅತ್ಯಂತ ಸಂತಸವಾಗಿದೆ. ಇಂತಹ ಸಾಹಿತಿಗಳು ಕನ್ನಡ ಸಾಹಿತ್ಯ ಪರಿಷತ್ನ ಆಸ್ತಿ ಅಂತ ನುಡಿದರು. ಸಾಹಿತಿ ಸಿದ್ದನಗೌಡ ಬಿಜ್ಜೂರ ಸರೂರ ಕವನ ಸಂಕಲನ ಪರಿಚಯಿಸಿ ಮಾತನಾಡಿ, ಶಿಕ್ಷಕಿ ಮಡಿವಾಳಮ್ಮ ನಾಡಗೌಡ ಗುಣಮಟ್ಟದ ಕವನವನ್ನ ರಚಿಸಿ ಕನ್ನಡ ಸಾಹಿತಿಗಳ ಸಾಲಿನಲ್ಲಿ ನಿಲ್ಲುವ ಅಪರೂಪದ ಕವಿಗಳಾಗಿದ್ದಾರೆ. ಕನ್ನಡಮ್ಮ, ಅಮ್ಮ, ಸಾವಿತ್ರಿಬಾಯಿ ಫುಲೆ, ಮರೆಯದ ಚೆನ್ನಮ್ಮ, ಜೀವನ ಜ್ಯೋತಿ, ಅಂಬಿಗರ ಚೌಡಯ್ಯ, ಕೊರತೆ, ಶರಣು ಹೇಮರೆಡ್ಡಿ ಮಲ್ಲಮ್ಮ, ಮಕ್ಕಳು ಹೇಗಿರಬೇಕು, ಕನಕದಾಸರು ಹೀಗೆ ಕವನಗಳನ್ನ ಶೀರ್ಷಿಕೆಯಡಿ ಕವನ ರಚಿಸಿದ್ದು ಸಾಹಿತಿಗಳಿಗೆ, ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗುತ್ತೆ ಅಂತ ತಿಳಿಸಿಕೊಟ್ರು. ಕ್ಷೇತ್ರ ಸಮನ್ವಯ ಅಧಿಕಾರಿ ಯುಬಿ ದರಿಕಾರ ಮುಖ್ಯ ಅತಿಥಿಗಳಾಗಿ ಮಾತನಾಡಿ, ಕವಿಯು ತನ್ನ ಭಾವನೆಗಳನ್ನ ಹೊರಹಾಕಿ ಅವುಗಳನ್ನ ಕವನ ರೂಪದಲ್ಲಿ ರಚಿಸಿ ಅಂತರಂಗದ ಭಾವದೆಳೆಗಳು ಎಂಬ ಕವನ ಸಂಕಲನವನ್ನ ಬಿಡುಗಡೆಗೊಳಿಸಿರುವುದು ಜಿಲ್ಲೆಗೆ ಹೆಮ್ಮೆಯ ವಿಷಯ ಅಂತ ನುಡಿದ್ರು. ಸಾನ್ನಿಧ್ಯ ವಹಿಸಿದ್ದ ಪೂಜ್ಯ ಮಂಜುಳಾ ಮಾತನಾಡಿ, ಮಡಿವಾಳಮ್ಮ ನಾಡಗೌಡ ಕ್ರಿಯಾಶೀಲ ಸಾಹಿತ್ಯ ರಚಿಸುವುದರಲ್ಲಿ ಅತ್ಯಂತ ಪ್ರತಿಭಾವಂತರು ಎಂದರು. ಅಧ್ಯಕ್ಷತೆಯನ್ನ ಗ್ರಾಮದ ಹಿರಿಯರಾದ ನಿಂಗನಗೌಡ ಪಾಟೀಲ್ ಅವರು ವಹಿಸಿದ್ರು. ಪ್ರಾಸ್ತಾವಿಕವಾಗಿ ಕವಿ ಮಡಿವಾಳಮ್ಮ ನಾಡಗೌಡ ಅವರು ಮಾತನಾಡಿದರು. Basanagouda Vattara, Mallanna Doranahalli, Sanganagouda Biradar, Channanna Aladi, S I Kadakol, S R Bagewadi, Balaji Bijapur, R M Murala ಮತ್ತು ಮನಹಳ್ಳಿ ಶಿವಲೀಲಾ ಮದರಿಮಠ, ಪ್ರಭುಗೌಡ ಪಾಟೀಲ ಸರ್ವಮಂಗಲ ಹೂಗಾರ, ಬಂದೆ ನವಾಜ್ ಮಕಾಂದರ, ಅಮರೇಶ್ ಗೌಡ ಪಾಟೀಲ, ಬಸವರಾಜ್ ಚೀರಲಬಾವಿ, ರಮೇಶ್ ಪೀರಾಪುರ, ಮಲ್ಲು ಬೋರಗಿ ಇನ್ನಿತರರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಶಿಕ್ಷಕರಾದ ಶಿವಾನಂದ ಬೈಚಬಾಳ, ಕಾಶಿಬಾಯಿ ಪಾಟೀಲ, ಭೀಮನಗೌಡ ವಜ್ಜಲ, ಚಂದ್ರಕಾಂತ ಭದ್ರೇಕರ, ಬುಷೆಟ್ಟಪ್ಪ ಸಜ್ಜನ, ದ್ರಾಕ್ಷಾಯಿಣಿ ಕೆರೋಟಗಿ, ಸಾವಿತ್ರಿ ಹಬಾಳ, ನಿಸಾರೆಂ ಮುಕಿಹಾಳ, ನಬಿ ಮಕಾಂದರ, ನಿರ್ಮಲ ಕುಮಾರಿ ಎನ್ ಸ್ವಾಗತವನ್ನು ಕೋರಿದ್ರು. ಸಾಹಿತಿ ರಮಜಾನ್ ಎಸ್ ವಾಲಿಕಾರ್ ಅವರು ನಿರೂಪಣೆಯನ್ನು ನಡೆಸಿಕೊಟ್ರು. ವರದಿ Usman Bhagwan, news twenty six Kannada, Muddebihal. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes, safety napkin pad.
ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: seven double nine six eight two seven two five six, ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ News twenty six Kannada. ನಾವು ನಿಮ್ಮೊಂದಿಗೆ.